ರಾಯಣ್ಣನ ಭವ್ಯ ಕಂಚಿನ ಪ್ರತಿಮೆ ಹಾರುಗೇರಿ ಪಟ್ಟಣಕ್ಕೆ ಕಳೆ. ಜೀವನ ಪೂರ್ತಿ ದುಡಿದು ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು. ತಂದೆಯಾದಪ್ಪ ತಾಯಿ ಗಂಗವ್ವ ಸ್ಮರಣಾರ್ಥವಾಗಿ ತಂದೆ ತಾಯಿ ಹೆಸರು ಅಜರಾಮರ ಆಗಬೇಕು ಎನ್ನುವ ಕನಸನ್ನು ನನಸು ಮಾಡಿಕೊಂಡವರಲ್ಲಿ ಬಾಲಕೃಷ್ಣ ಜಂಬಗಿ ಒಬ್ಬರು. ಅವರು ತಾವು ಚಿಕ್ಕಂದಿನಲ್ಲಿ ಇಟ್ಟುಕೊಂಡ ಒಂದು ಕನಸು ಹಾರುಗೇರಿ ಪಟ್ಟಣದ ಹೃದಯ ಭಾಗದಲ್ಲಿ ಅವರ ಕುಟುಂಬದಿಂದ ಹದಿನೆಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಭವ್ಯ ಪ್ರತಿಮೆ ಪ್ರತಿಷ್ಠಾಪಿಸುವ ಮೂಲಕ ಯುವಕರಿಗೆ ಸಮಾಜಕ್ಕೆ ಮಾದರಿಯಾಗುವ ಮೂಲಕ ತಮ್ಮ ಕನಸನ್ನ ನನಸು ಮಾಡಿಕೊಂಡಿದ್ದಾರೆ. ಇದರಿಂದ ಜಂಬಗಿ ಕುಟುಂಬದ ಈ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ಇವತ್ತಿನ ಯುವ ಪೀಳಿಗೆ ಸಂಗೊಳ್ಳಿ ರಾಯಣ್ಣನವರ ಆದರ್ಶ, ಶೌರ್ಯ, ತ್ಯಾಗ, ಬಲಿದಾನ ಮತ್ತು ಆದರ್ಶಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಆ ಮೂರ್ತಿಯ ಪ್ರತಿಷ್ಠಾಪನೆಗೆ ನಿಜವಾದ ಅರ್ಥ ಬರುತ್ತದೆ ಎಂದು ಕವಲಗುಡ್ಡದ ಪೂಜ್ಯ ಶ್ರೀ ಅಮರೇಶ್ವರ ಮಹಾರಾಜರು ಆಶೀರ್ವಚನ ನೀಡಿದರು. ಅವರು ಹಾರುಗೇರಿ ಪಟ್ಟಣದ ಹೃದಯ ಭಾಗದಲ್ಲಿ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಭವ್ಯ ಕಂಚಿನ ಮೂರ್ತಿಯನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಇನ್ನು ವೇದಿಕೆ ಕಾರ್ಯಕ್ರಮಕ್ಕೆ ಪೂಜ್ಯರು, ಗಣ್ಯರು ಡೊಳ್ಳು ಬಾರಿಸುವ ಮೂಲಕ ಮತ್ತು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕ ಪಿ ರಾಜೀವ್, ಶಾಸಕ ಮಹೇಂದ್ರ ತಮ್ಮಣ್ಣವರ್, ಕಾಂಗ್ರೆಸ್ ಯುವ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ ಹಾಗೂ ಲಕ್ಷ್ಮಣರಾವ್ ಚಿಂಗಳೆ ಭಾಗವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಅಮರಸಿಂಹ ಪಾಟೀಲ್, ಪುರಸಭೆ ಅಧ್ಯಕ್ಷ Vasantha Lali, Nagappa Kantikar, D S Naik, doctor L S Jambagi, Sadashiv Desinge, N S Chougala, Ramanna Gasti, Tahsildar Sannamuri, Eranagouda Patil, Suresh Aihole ಸೇರಿದಂತೆ ಅಪಾರ ಸಂಖ್ಯೆಯ ಅಭಿಮಾನಿಗಳು ಉಪಸ್ಥಿತರಿದ್ದರು. ಮುಗುಳಿಹಾಳ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಿದ್ದಪ್ಪ ಬಣಾಜ್ ಸ್ವಾಗತಿಸಿದರು. ಬಿಎಲ್ ಘಂಟಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಇನ್ನು ಟಿಎಸ್ ವಂಟಗುಡಿ ವಂದಿಸಿದರು. ವರದಿ ಬಸು ಮಾಳಿ, ರಾಯ್ಬಾಗ್.
ನೀವು ಸ್ಪಂದನ ಮಾಡಬೇಕು ಅಂತಕ್ಕಂಥ ವಿಚಾರ ಅಲ್ಲಿ ಬಂದವನ್ರಿ. ಇಲ್ಲಿ ಅಜ್ಜ ಕೂತಾರ, ಒಳಗ್ ಕರ್ಕೊಂಡು ಹೋದ್ರ ನನಗೆ ಮೊದಲ ಅಲಕ್ ನೋಡಿದ್ರೆ ಮೊದಲು ಅಂಜಿಕ್ ಬರ್ತದ ನನಗೆ. ವಸಂತರ ಅಬಾಜಿ ಅವರು ಆವತ್ತ ನಮ್ಮ ಹಳ್ಳಿಗೆ ಬಂದು ಶಾಲೆ ಕಟ್ಲಿಲ್ಲ ಅಂದ್ರೆ ನಾವ್ ಯಾರು ಶಾಲೆ ಕಲೀಲಿಕ್ಕೆ ಸಾಧ್ಯ ಇಲ್ಲ ಆಗಿತ್ತು ಬಂಧುಗಳೇ. ಆ ಪುಣ್ಯಾತ್ಮರು ಇನ್ನೂ ನಾವು ನೆನೆಸ್ಬೇಕು. ನಾನು ಬೆಕ್ಕೇರಿಗೆ ಹೋದಾಗ ಸರ್ ಅಬಾಜಿ ಅವರು ನಾನು ನಿಮ್ ಶಾಲೆಯೊಳಗೆ ಕಲ್ತೀನಿ ಅಂತಕ್ಕಂಥ ಒಂದೇ ಒಂದ್ ಮಾತು ಹೇಳಿದಾಗ ಹೇಳಿದ್ರು, ನಮ್ಮ ಶಾಲೆಯೊಳಗೆ ವಾರದಾಗ ಮೂರು ದಿವಸ ನಿಮ್ಗೆ ಅಧ್ಯಾತ್ಮ ಹೇಳಲಿಕ್ಕೆ ಟೀಚರ್ ಆಗಿ ಅಪಾಯಿಂಟ್ಮೆಂಟ್ ಮಾಡ್ಕೋತೀವಿ, ಬಂದು ಬಿಡ್ರಿ ಅಂದ್ರು. ನಾನು ಒಂದೇ ಶಾಲೆಗೆ ಬಂದ್ರೆ ಅದು ಉದ್ಧಾರ ಆಗೋದಿಲ್ರಿ, ಇಡೀ ಸಮಾಜಕ್ಕಾಗಿ ಏನಾದ್ರೂ ನೀಡ್ಬೇಕಾಗಿತ್ತು ಅಂತಕ್ಕಂಥ ಮಾತನ್ನ ಯಾಕೆ ಈ ಕಳಕಳಿಯನ್ನು ತೋಡ್ಕೋತಾ ಇದ್ದೇನೆ. ಸಮಾಜ ನನಗೆ ಬಟ್ಟೆ ಕೊಟ್ಟದ, ಅನ್ನ ಕೊಟ್ಟದ, ತಿರುಗಲಿಕ್ಕೆ ಗಾಡಿ ಕೊಟ್ಟದ, ಇಷ್ಟೆಲ್ಲಾ ಕೊಟ್ಟ ಬಳಿಕ ಸಮಾಜಕ್ಕೆ ನಾನು ಏನು ಕೊಟ್ಟಿನಿ ಅಂತ ತಿಳ್ಕೊಂಡು ಹಗಲ ರಾತ್ರಿ ಚಿಂತನೆ ಆಗ್ತದ ಬಂಧುಗಳು, ಚಿಂತನೆ ಆಗ್ತದೆ. ನಾವೆಲ್ಲಿ ಹೋಗಿ
ಘಟನೆಗಳನ್ನ ಯುವಕರು ಸದಾ ನೆನೆಸ್ತಾ ಇರಬೇಕು. ಅದಕ್ಕಾಗಿ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯರು ಕವಲಗುಡ್ಡ ಇರ್ಲಿಲ್ಲ ಅಂದ್ರೆ ಈ ಬ್ರಿಟಿಷರನ್ನ ಒದ್ದೋಡಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ ಅಂತ ಹೇಳಿದ್ರು. ನಿಜ, ಕಿತ್ತೂರು ಸಂಸ್ಥಾನ ಆಗ್ಲಿ ಅಥವಾ ಕನ್ನಡ ನಾಡಿನ ನೆಲ ಜಲ ಇದರ ಸಂರಕ್ಷಣೆಗಾಗಿ ದೇಶಾಭಿಮಾನ ಯಾರಿಂದ ಕಲಿಬೇಕಂದ್ರೆ ಕ್ರಾಂತಿವೀರ ಸಂಘ.
ಅರ್ಥಪೂರ್ಣವಾಗಿ ಇವತ್ತು ಮಾಡಿದ್ದಾರೆ. ಅಜ್ಜವರು ಇದೀಗ ಹೇಳ್ದಂಗೆ ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾದಂತ ಒಬ್ಬರು ವ್ಯಕ್ತಿ ಅಲ್ಲ, ಎಲ್ಲ ಸಮಾಜದವರಿಗೆ ಅವರು ಆದರ್ಶ ಇವತ್ತು ಅತಿ ಅವಶ್ಯಕವಾಗಿದೆ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಅವರೊಂದು ಧೈರ್ಯದ ಸಂಕೇತ, ಸಾಹಸದ ಸಂಕೇತ. ಈ ನೆಲಕ್ಕೋಸ್ಕರ ತ್ಯಾಗ ಯಾವ ರೀತಿ ಮಾಡ್ಬೇಕಂತ ಇವತ್ತು ಸಂಗೊಳ್ಳಿ ರಾಯಣ್ಣವರು ಅಂದಿನ ಅವರ ಕಾಲದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವ ಮುಖಾಂತರ ಅವರು ತೋರಿಸ್ಕೊಟ್ಟಿದ್ರು. ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಬಲಗೈ ಬಂಟರಾಗಿ ಯಾವ ರೀತಿ ನಾವು ಸೇವೆಯನ್ನ ಮಾಡಬೇಕು, ಯಾವ ರೀತಿ ಈ ಭೂಮಿಯ ಸೇವೆ ನಾವೆಲ್ಲರೂ ಮಾಡ್ಬೋದಂತ ನಮ್ಮಂತ ಯುವಕರೇ ಆಗಿರ್ಬೋದು ಇವತ್ತಿನ ಪೀಳಿಗೆ ಅವರು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಅವರ ಹಾದಿಯಲ್ಲಿ ನಾವೆಲ್ಲರೂ ಹೋಗುವಂತ ಪ್ರಯತ್ನ ಮಾಡಬೇಕು. ಅವ್ರ ಜೊತೆಗೆ ಈ ದೇಶವನ್ನ ಕಟ್ಟಲಿಕ್ಕೆ, ಸಮಾಜವನ್ನ ಕಟ್ಟಲಿಕ್ಕೆ ಏನು ಅನೇಕ ಜನರು ಈ ದೇಶಕ್ಕೋಸ್ಕರ ತ್ಯಾಗವನ್ನ ಮಾಡಿದ್ದಾರೆ, ಪ್ರಾಣವನ್ನು ಕೊಟ್ಟಿದ್ದಾರೆ. ಅವ್ರನ್ನೆಲ್ಲರೂ ಕೂಡ ನೆನೆಸುವಂತ ಕಾರ್ಯ ಇವತ್ತಿನ ದಿನ ಯುವಕರು ನೆನೆಸುವಂತ ಕಾರ್ಯ ಆಗ್ಬೇಕು. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರೂ ಸಮಾಜವನ್ನ ಒಳ್ಳೆ ದಿಕ್ಕಿನಲ್ಲಿ ತಗುವಂತ ಕೆಲಸ ಮಾಡ್ಬೇಕು, ಸಮಾಜಕ್ಕೆ ಎತ್ತರಕ್ಕೆ ಹೋಗುವಂತ ಕೆಲಸ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಅದೇ ರೀತಿ ಒತ್ತನ್ನ ಸಮಾಜದವರು ಕೊಡುವ ಮುಖಾಂತರ ಮುಂದಿನ ಪೀಳಿಗೆ ಒಂದು ಒಳ್ಳೆ ಸ್ಥಾನಮಾನಗಳಲ್ಲಿ ಒಂದು ಒಳ್ಳೆ ಉನ್ನತ ಮಟ್ಟದಲ್ಲಿ ಹೋಗ್ಲಿಕ್ಕೆ ಒಂದು ಶಿಕ್ಷಣವನ್ನ, ಗುಣಮಟ್ಟದ ಶಿಕ್ಷಣ ಕೊಡಿಸ್ಲಿಕ್ಕೆ ಎಲ್ಲರೂ ಪ್ರಯತ್ನವನ್ನ ಮಾಡ್ಬೇಕು. ಯಾಕಂದ್ರೆ ಒಂದು ಯಾವುದೇ ಒಂದು ಸಮಾಜ ಅಭಿವೃದ್ಧಿ ಆಗ್ಬೇಕಾದ್ರೆ, ಗ್ರಾಮ ಅಭಿವೃದ್ಧಿ ಆಗ ಆಗ್ಬೇಕಂದ್ರೆ.
ಅದು ಇವತ್ತ ಈಡೇರದ ಆಶೆ ಏನು ಅಂತ ಕೇಳಿದ್ರೆ, ಯಾವುದೇ ಸಮಾಜ ಇರಲಿ, ಸಮಾಜದ ವಿಷಯ ಬಂದಾಗ ರಾಜಕಾರಣ ಮಾಡಬಾರ್ದು. ಯಾರೋ ಸಮಾಜದ ಕೆಲಸದಲ್ಲಿ ರಾಜಕಾರಣ ಮಾಡ್ತಾರೋ ಅವ್ರು ಎಂದೆಂದಿಗೂ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸಮಾಜದ ಕೆಲಸ ಮಾಡುವಾಗ ರಾಜಕಾರಣ ಮರೆತು ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ನನಗೆ ತುಂಬಾ ಸಂತೋಷ ಸಂಗತಿ ಏನಂತಂದ್ರೆ, ಹಾರೋಗೇರಿಯ ಎಲ್ಲ ಹಿರಿಯರು, ಎಲ್ಲ ತರುಣರು ತಮ್ಮ ರಾಜಕೀಯ ಪಕ್ಷಾತೀತವಾಗಿ ಈ ಕಾರ್ಯದಲ್ಲಿ ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಾನು ಮೊಟ್ಟ ಮೊದಲಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಚ್ಛಿಸ್ತೇನೆ. ಕ್ಷೇತ್ರದ ರಾಜಕಾರಣಿಗಳು ಒಂದಾಗಿ ನಮ್ಮ ಈ ಕಾರ್ಯಕ್ರಮ ಬಂದಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ತಮ್ಮನ್ನ ಮಹೇಂದ್ರ ಅವರು ಹಾಗೂ ಪಿ ರಾಜ ಅವರು ಕೂಡ ಧನ್ಯವಾದಗಳು ಅಂತ ಇಲ್ಲ, ಯಾವುದೇ ಸಮಾಜ ಇರಲಿ, ಆ ಸಮಾಜ ಕಾರ್ಯಕ್ರಮ ಮಾಡುವಾಗ ನೀವಿಬ್ರು ಒಂದಾಗಿ ಕೆಲಸ ಮಾಡ್ರಿ ಅಂತ ಹೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ನಾನು ಕೇಳ್ಕೊಳ್ತೇನೆ. ಈಗ ಇಲ್ಲಿ ಸಮಾಜದ ಎಲ್ಲಾ ಬಂಧುಗಳು ಬಂದಾರ, ಅದಕ್ಕೆ ನಾನು ಬಹಳ ಬಹಳ ಸಂತೋಷ ಆಗ್ಯದ. ನಿಮ್ಮ ಉಪಕಾರವನ್ನ, ನಿಮ್ಮ ಏನು ಕಾರ್ಯಕ್ರಮ ಬಂದಿರಲ್ಲ, ನಿಮಗೆಲ್ಲರಿಗೂ ಕೂಡ ನನ್ನ ನನ್ನ ಕುಟುಂಬ ಪರವಾಗಿ ಹಾರ್ದಿಕವಾದಂತಹ ನಮನಗಳನ್ನು ಸಲ್ಲಿಸ್ತೇನೆ. ಪುರುಷ ಆಗ ಅವ ಏನ್ ಹೇಳ್ತಾನಂತಾರ, ನೀವ ದುಡ್ಡು ಕೊಟ್ರ, ದುಡ್ಡು ಅಂದ್ರೆ ಅದ್ದೇಲಿ ಕೊಟ್ರ, ಅದ್ದೇಲಿ ಅಂದ್ರೆ ಇಲ್ಲಿ ಜನರಿಗೆ ಯಾರು ಗೊತ್ತಿಲ್ಲ, ಪೈಸೆದ ಅರ್ಧ ಭಾಗ ಅದ್ದೇಲಿ ಕೊಟ್ರೆ ನಿಮ್ಮವ್ವ ನಮ್ಮ ಬಾಯ್ ನಿಮ್ಮವ್ವನ ಮೇಲೆ ಕೂಡ ನೀವು ಉಗುಳ್ತೀರೋ ಅಂತ ಹೇಳಿದ. ಒಳಗ ಇವ್ರು ನಾವೇನ್ ಅನ್ಬೇಕಂದ್ರೆ ತಾಯ್ಗಂಡ್ರ ಅನ್ಬೇಕಾಗ್ತದೆ. ತಾಯ್ಗಂಡ್ರು ಚೆನ್ನಮ್ಮನ ಹಾಳು ಮಾಡಿದವ್ರು ಯಾರು? ಅವರೇ, ಅವ್ರ ಮನದ ಮಂದಿನ. ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟವ್ರು ಯಾರು? ನಮ್ಮ ಮಂದಿನೇ. ಇವರೆಲ್ಲ ಎಂಥವ್ರು? ತಾಯ್ಗಂಡ್ರು. ಆಗಿನ ಅಲ್ಲಿಯವ್ರ ಮಾತಿನ ಲೆಕ್ಕದಲ್ಲಿ ಹೇಳ್ಬೇಕಾಗ್ತದೆ. ಸಮಾಜದಲ್ಲಿ ತಾಯ್ಗಂಡ್ರು ಆಗ್ಬೇಡ. ನನ್ನ ಅತ್ಯಂತ ದುಃಖದ ಮಾತುಗಳನ್ನು ನಿಮ್ಗೆ ಹೇಳ್ತಾ ಇದ್ದೆ. ಅಂತ ಜನರು ಅದಾರ, ಢೋಂಗಿ ರಾಜಕಾರಣ ಅದಾರ, ಢೋಂಗಿ ಸಮಾಜ ಸುಧಾರಕ ಅದಾರ. ಆ ಢೋಂಗಿ ಸಮಾಜ ಸಾಧಕರನ್ನ ಸುಧಾರಕರನ್ನ ನೀವು ದೂರ ಇಡ್ಬೇಕು. ಏನಂತ ತಿಳ್ಕೊಬೇಕಂತಂದ್ರೆ ಅವರೆಲ್ಲ ಹಂದಿಗಳು ತಿಳ್ಕೊಬೇಕು ನೀವು. ಇನ್ನು ಸಮಾಜ ಕೂಡ್ಬೇಕಾಗ್ಯದ, ಒಡೆಯುವುದಲ್ಲ. ಯಾವ ಸಮಾಜ ಕೂಡಿಸ್ತಾನೋ ಅವ ನಮ್ಮ ದೇವತೆ, ಅವ ನಮ್ಮ ದೇವರ. ಯಾವ ಹೊಡಿತಾನೋ ಅವ ನೀಚ ಹಂದಿ. ಬಹಳ ನಾನು ವಿಷಾದದಿಂದ ಹೇಳ್ತಾ ಇದ್ದೇನೆ. ನಾನು ಇಲ್ಲಿ ಬಂದು ಎರಡ್ ಸಾವಿರದ ಒಂದರಾಗ ಬಂದೀನಿ ರಿಟೈರ್ ಆಗಿ. ಅಂದಿಂದ ಇಲ್ಲಿವರೆಗೆ ಸಮಾಜ ಕೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ, ಕೂಡ್ತಾ ಇಲ್ಲ. ಇನ್ನು ಕೂಡಿಸೋರು ಯಾರು ಅಂತಂದ್ರೆ ಹೇಳಿದ್ರೆ ಸಂಗೊಳ್ಳಿ ರಾಯಣ್ಣ. ಇನ್ನು ಮುಂದೆ ಕೂಡ ರಾಯಣ್ಣನ ಏನು ಮೌಲ್ಯಗಳದಾವ ಅವುಗಳನ್ನು ನೀವು ಪಾಲಿಸ್ಬೇಕು. ಏನು ಮೌಲ್ಯಗಳಂತ ನಾವು ಹೋರಾಟ ಮಾಡ್ಬೇಕು. ಯಾರು ಯುದ್ಧ ಅಂದ್ರೆ ಬ್ರಿಟಿಷರ ಜೊತೆಗೆ ಅಲ್ಲ, ನಮ್ಮ ಜೀವನದಲ್ಲಿ ನಾವು ಯಶಸ್ವಿ ಆಗಲಿಕ್ಕೆ ಹೋರಾಟ ಮಾಡಬೇಕು. ನಮ್ಮ ದುಷ್ಟ ಗುಣಗಳನ್ನ ನಾವು ಸರಿಪಡಿಬೇಕು, ನಾವು ಯಶಸ್ವಿ ಆಗಬೇಕು. ದುಷ್ಟರನ್ನ ಅವ್ರನ್ನ ಎದುರಿಸಬೇಕು. ಇದು ನಮ್ಮ ಸಂಗೊಳ್ಳಿ ಕಲಿಸಿಕೊಟ್ಟಂತ ಮಾತು. ನೀವು ಸಮಾಜಕ್ಕೆ ಏನಾದ್ರು ತ್ಯಾಗ ಮಾಡಬೇಕು. ಒಂದು ಮಾತು.
ಸತ್ತ ಈ ಭೂಮಿಯ ಮೇಲೆ ಬಹಳಷ್ಟು ಜನ ಮಹಾತ್ಮರು ಆಗಿ ಹೋಗಿದ್ದಾರೆ, ಚಿಂತಕರು, ಹೋರಾಟಗಾರರು ಆಗಿ ಹೋಗಿದ್ದಾರೆ. ಗೌತಮ ಬುದ್ಧನನ್ನ ಸಾವಿರಾರು ವರ್ಷಗಳು ಆದ್ರೂ ಕೂಡ ಇವತ್ತಿಗೂ ನೆನಪಿಟ್ಕೊಳ್ತವೆ. ಕನಕದಾಸರು ನೂರಾರು ವರ್ಷಗಳು ಆದ್ರೂ ನೆನಪಿಟ್ಕೊಳ್ತವೆ. ಬಸವಣ್ಣನವರು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಇದ್ರೂ ಕೂಡ ಇವತ್ತಿಗೂ ನೆನಪಿಟ್ಕೊಳ್ತವೆ. ಸಂಗೊಳ್ಳಿ ರಾಯಣ್ಣನವರನ್ನ ನಾವು ನೆನಪು ಮಾಡ್ಕೊಳ್ತವೆ. ಯಾಕೆ ಅಂತ ಹೇಳಿದ್ರೆ ಅವರ ಬದುಕಿನ ರೀತಿ ಇಡೀ ಸಮಾಜಕ್ಕೆ ಆದರ್ಶಮಯವಾಗಿರುತ್ತೆ. ಸನ್ಮಾನ್ಯ ಬಾಲಕೃಷ್ಣ ಜಂಬಗಿ ಸರ್ ಅವರು ಈ ಮೂರ್ತಿಯನ್ನ ಮಾಡಬೇಕು ಅನ್ನುವಂಥದ್ದು ಅವರ ಬಹಳಷ್ಟು ವರ್ಷಗಳ ಕನಸು ಇತ್ತು. ನನ್ನ ಜೊತೆಗೆ ಅದನ್ನ ಬಹಳಷ್ಟು ಸಾರಿ ಚರ್ಚೆ ಮಾಡಿದ್ರು. ನಾನಿವತ್ತು ಬಹಳ ಆಸಕ್ತಿಯಿಂದ ಅವರ ಮಾತನ್ನ ಕೇಳಿದೆ, ಅವರ ವಿಚಾರನ ಕೇಳಿದೆ. ಏನು ಚಿಂತನೆ ಇರಬಹುದು? ಯಾಕೆ ಅಂದ್ರೆ ಒಂದು ರಾತ್ರಿಯಲ್ಲಿ ಅವರಿಗೆ ಬಂದಂತಹ ಯೋಚನೆ ಅಲ್ಲ ಇದು. ಅವರಿಗೆ ಇದನ್ನ ಸ್ಥಾಪನೆ ಮಾಡೋದ್ರ ಹಿಂದೆ ಅವರ ಉದಾತ್ತ ಚಿಂತನೆಗಳು ಏನಿರಬಹುದು ಅಂತ ಹೇಳಿ ನಾನು ಬಹಳ ಆಸಕ್ತಿಯಿಂದ ಅವರ ಮಾತನ್ನ ನಾನು ಕೇಳಿದೆ. ತಮ್ಮ ತಾಯಿ ಗಂಗವ್ವ ಅವರು ಆದಪ್ಪನವರನ್ನ ಸ್ಮರಣೆ ಮಾಡಿಕೊಂಡ್ರು.
ಆ ತಾಯಿ ಗಂಗವ್ವ ಅವರಲ್ಲಿ ನನ್ನ ಮಗ ಬೆಳಿಬೇಕು, ನನ್ನ ಮಗ ಈ ಸಮಾಜಕ್ಕೆ ಆದರ್ಶ ಆಗಬೇಕು, ನನ್ನ ಮಗ ನಾನು ಪಟ್ಟಂತಹ ಕಷ್ಟ ಮುಂದಿನ ಸಮಾಜ ಪಡದೇ ಇರೋದಕ್ಕೆ ತನ್ನಿಂದ ಆದಂತಹ ಸೇವೆಯನ್ನ ಕೊಡಬೇಕು ಅಂತ ಹೇಳಿ ಚಿಂತನೆಯನ್ನ ಮಾಡಿದ್ರು. ಕಾರ್ಲ್ ಮಾರ್ಕ್ಸ್ ಒಂದು ಮಾತನ್ನ ಹೇಳ್ತಾನೆ, ಥಿಯರಿ ಆಫ್ ಸರ್ಪ್ಲಸ್ ವ್ಯಾಲ್ಯೂ ಅಂತ ಹೇಳ್ತಾರೆ. ಶ್ರಮ ಆವಿಯಾಗುವ ಗುಣ ಹೊಂದಿದೆ. ಆ ಆವಿಯಾಗುವ ಗುಣವನ್ನ ಬಂಡವಾಳಶಾಹಿಗಳು ದುರುಪಯೋಗ ಮಾಡ್ಕೊಳ್ತಾರೆ. ಅದರಿಂದ ಉತ್ಪಾದನೆ ಹೆಚ್ಚಾಗತ್ತೆ. ಉತ್ಪಾದನೆ ಹೆಚ್ಚಾದ ಮೌಲ್ಯ ಏನಿದೆ ಅದು ಅಧಿಕ ಮೌಲ್ಯ. ಆ ಅಧಿಕ ಮೌಲ್ಯ ಶ್ರಮ ವರ್ಗಕ್ಕೆ ಸೇರಬೇಕು ಅಂತ. ಮೇಲೆ ಜಗತ್ತಿನ ಎಲ್ಲ
ರೈತರಿಗೆ ಏನಾದ್ರೂ ಮಾಡ್ಬೇಕು ಮತ್ತೆ ಈ ಯುವಕರಿಗೆ ಉದ್ಯೋಗ ಏನಾದ್ರೂ ಕೊಡ್ಬೇಕಂತ ಹೇಳಿ ಒಂದು ಬೀರಪ್ಪನ ಮಡ್ಡಿ ಒಳಗೆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡ್ಬೇಕಂತ ಹೇಳಿ ನಾವು ಒಂದು ಚಿಂತನೆ ಇಟ್ಕೋತೀವಿ. ಆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡುವಂತ ಪ್ರಕ್ರಿಯೆ ಒಳಗೆ ನಾವು ಜಮೀನ್ ತಗೋತೀವಿ. ಅಲಕ್ನೂರ ಸೋದರ ಬಹಳಷ್ಟು ಜನ ಅದಾರಲ್ಲಿ, ಅವರೆಲ್ಲ ಸಹಕಾರ ಮಾಡ್ತಾರ. ಅದಕ್ಕೆ ಲೈಸೆನ್ಸು ತಗೊಂಡಿವಿ. ಇನ್ನೇನ ಸ್ಟಾರ್ಟ್ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದು ಕಾರಣಾಂತರಗಳಿಂದ ಏನೋ ಸಮಸ್ಯೆ ಆಯ್ತು, ಮಾರಿಬಿಟ್ಟಿವಿ. ಆದ್ರೆ ಒಂದು ಕಂಡೀಷನ್ ಮ್ಯಾಗ ಏನ್ ಮಾರ್ದಿ ಮಾರಿದೀವಪ್ಪ ಅಂತಂದ್ರೆ ಈ ಬೀರೇಶ್ವರ್ ಶುಗರ್ ಶುಗರ್ ಅಂತ ಏನು ಹೆಸರಿಟ್ಟಿವಲ್ಲ, ಅದು ಯಾವತ್ತಿಗೂ ಚೇಂಜ್ ಆಗಬಾರ್ದು ಅಂತ ಹೇಳಿ ಆ ಬೀರೇಶ್ವರ್ ಶುಗರ್ ಫ್ಯಾಕ್ಟ್ರಿ ಅಂತ ಹೇಳಿ ಹೆಸರೈತಿ. ಇವತ್ತ ನಾನು ಎಮ್ ಎಲ್ ಎ ಆದ್ನೆ. ಎಮ್ ಎಲ್ ಎ ಆದ ನಂತರ ಈ ಭಾಗದ ತಮಗೆಲ್ಲ ಗೊತ್ತಿರುವಂತದ್ದು, ಯಾಕಂದ್ರೆ ತೇಲೆಂಡಿ ಬರ್ತೈತಿ, ನಮಗ್ ನೀರ್ ಬರಂಗಿಲ್ಲ. ನಾವ ಹಾರುಗೇರಿ ಕ್ರಾಸ್ ನಮ್ ತೋಟ ಇಪ್ಪತ್ತು ವರ್ಷದಿಂದ ನಾವು ನೋಡ್ತೀವಿ, ನಮ್ ಕೆನಾಲ್ ನೀರ ಮುಂಗಾರಿ ಬರಂಗಿಲ್ಲ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಯಾತ ನೀರಾವರಿ ಮಾಡ್ಬೇಕು. ಅದಕ್ಕೆ ಸಂಬಂಧಪಟ್ಟಂಗ ಮಂತ್ರಿ ಸಾಹೇಬ್ರ ಕಡೆ ಹೋದೆ, ನಮ್ಗ ಇದು ಬೇಕಾಗೈತ್ರಿ ಸಾಹೇಬ್ರ, ನಮಗ ಯಾಕಂದ್ರೆ ಅನಿವಾರ್ಯ ಐತಿ ನಮಗ ಅಂತ ಹೇಳಿ ಕೇಳ್ಕೊಂಡಾಗ ಆಯ್ತು ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೇನ್ ಹೆಸರು ಇಡ್ಬೇಕಪ್ಪ ಅಂತ ಹೇಳಿ ಚಿಂತನೆ ಮಾಡ್ಬೇಕಾದ್ರೆ ಅದಕ್ಕೆ ಕರಿಸಿದ್ದೇಶ್ವರಿ ಆತ ನೀರಾವರಿ ಅಂತ ಹೆಸರು ಇಡ್ಬೇಕಂತ ಹೇಳಿ ಮಾಡಿ. ಏನಪ್ಪಾ ಅಂತಂದ್ರ ಇವತ್ತ ಎಮ್ ಎಲ್ ಎ ಎಲ್ಲಿ ಸಿಗ್ತಾನಪ್ಪ ಅಂತ ಹೇಳಿ ಕೇಳ್ತಾರೆ ಎಲ್ಲರೂ. ಎಲ್ಲಿ ಸಿಗ್ತಾನ ಅಂತ ಕೇಳ್ಕೊಳ್ಳಿ ಏನ್ ಹೇಳ್ತಾರೋ, ಬೀರಪ್ಪನ ಮಡ್ಯಾಗ ಸಿಗ್ತಾರ ಅಂತ ಹೇಳ್ತಾರೆ. ಒಂದಕ್ಕೆ ಸಂಬಂಧ ನೋಡ್ರಿ ಹೆಂಗದಾವ್ ನಮಗ ನಿಮ್ಗ. ಇವತ್ತ ಒಂದು ಸಣ್ಣದ ಹೇಳ್ತೀನಿ, ಒಂದ್ ಎರಡ್ ನಿಮಿಷನಾಗ ಹೇಳ್ತೀನಿ, ಬಹಳ ಸತ್ಯ. ಯಾಕಂದ್ರೆ ನನ್ನ ಕಣ್ಣು ಮುಂದೆ ನನ್ನ ತಾಯಿ ನಿನ್ನೆ ಒಂದ ಅಮರೇಶ್ವರ ಮಹಾರಾಜರ ಮುಂದೆನ ಹೇಳ್ದೆ ನಾನು, ನನ್ನ ಗ್ರಾಮದಾಗ ಮೂವತ್ ಮೂವತ್ತೈದು ವರ್ಷದಿಂದ ನಾ ಹುಟ್ಟಿ ಬೆಳೆದಿದ್ದಿಲ್ಲೇ, ಕಲ್ತಿದ್ದಿಲ್ಲೇ, ಓದಿದ್ದಿಲ್ಲೇ, ನಾನಿಲ್ಲೇ ಅರಣ್ಯ ಸಿದ್ದೇಶ್ವರಕ್ಕೆ ನಾನು ಪ್ರತಿ ಪ್ರತಿ ವರ್ಷ ಹೋಗ್ತೇನೆ. ಆದ್ರ ನನ್ನ ತಾಯಿ ಎಲ್ಲಿ ಹೋಗ್ತಾಳಪ್ಪ ಅಂದ್ರೆ ಪ್ರತಿ ವರ್ಷ ಹೋಗ್ತಾಳ, ಒಂದ್ ವಸ್ತಿ ಮಾಡ್ತಾಳ, ಮಲ್ಕರ್ಸಿದ್ದು ಹೋಗ್ತಾಳ, ಚಿಕ್ಕೋಡಿ ಮಲ್ಕರ್ಸಿದ್ರೆ ಕೆರೂರ್ಗೆ ಹೋಗಿ ಅಲ್ಲೊಂದ ದೇಣಿಗೆ ಕೊಡುವಂತದ್ದು ಒಂದು.